ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಸೀಸನ್ 11 ರೋಚಕ ತಿರುವನ್ನ ಪಡೆದುಕೊಳ್ತಾ ಇದೆ ಅಂತ ಅಂದ್ರೆ ನಿಜಕ್ಕೂ ನಂಬಲಿಕ್ಕೆ ಅಸಾಧ್ಯ. ಯಾಕಪ್ಪ ಅಂದ್ರೆ ಬಿಗ್ ಬಾಸ್ ಮೊದಲ ಒಂದು ವಾರದಲ್ಲಿಯೇ ಕೂಡ ಬಹಳ ದೊಡ್ಡ ಸಂಚಲನವೇ ಸೃಷ್ಟಿ ಮಾಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದೀಗ ಬಿಗ್ ಬಾಸ್ ಒಂದು ಸೂಚನೆಯನ್ನ ಕೊಡ್ತದೆ. ಸೊ ಹಂಸ ಅವರ ಕ್ಯಾಪ್ಟನ್ಸಿ ಅವರ ನೇತೃತ್ವದಲ್ಲಿ ಬಿಗ್ ಬಾಸ್ ಒಂದು ಸೂಚನೆಯನ್ನ ಕೊಡುತ್ತೆ. ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಸ್ಪರ್ಧಿಗಳು ಯಾರು ಅನರ್ಹರು, ಈ ಒಂದು ವಿಚಾರಕ್ಕೆ ಬಿಗ್ ಬಾಸ್ ಮನೆಯೊಳಗಿರುವಲ್ಲ ಅನರ್ಹರು ಯಾರು, ಯಾಕೆ ಎಂಬುದನ್ನ ವಾದ ಪ್ರತಿವಾದಗಳನ್ನ ಮಂಡಿಸಬೇಕು ಅಂತ. ಸೊ ಈ ಟಾಸ್ಕ್ನಲ್ಲಿ ಅನೇಕರು ಕೂಡ ಚೈತ್ರ ಕುಂದಾಪುರ ಅವರ ವಿರುದ್ಧವಾಗಿ ತಿರುಗಿ ಬೀಳ್ತಾರೆ ವೀಕ್ಷಕರು. ಆದರೆ ಇವತ್ತು ಚೈತ್ರ ಕುಂದಾಪುರ ಹಾಗೆ ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ ಅವರ ವಿರುದ್ಧ ಹೋಗಿ ದೊಡ್ಡ ಒಂದು ವಾಗ್ದಾಳಿ ನಡೀತಾ ವೀಕ್ಷಕರೇ. ಹೌದು, ಚೈತ್ರ ಕುಂದಾಪುರ ಅವರು ಬಿಗ್ ಬಾಸ್ ಮನೆಯೊಳಗೆ ಒಂದು ಸೀಬೆ ಹಣ್ಣನ್ನ ಕಿತ್ತು ತಿಂದು ಎಸಿತಾರೆ. ಈ ಒಂದು ಹಣ್ಣನ್ನ ಮಾನಸ ಅವರು ತಿಂತಾರೆ. ಆದ್ರೆ ಈ ಒಂದು ಹಣ್ಣಿನ ಮೇಲೆ ಇಬ್ಬರ ಜಗಳ ಅಲ್ಲಿ ದೊಡ್ಡದಾಗಿ ನಡೀತು ವೀಕ್ಷಕರೇ. ನೀವು ಯಾರು ಕಿತ್ತು ಎಸೆಯಕ್ಕೆ ತಿಂದು, ನೀವ್ಯಾಕೆ ತಿಂದ್ರಿ ಅನ್ನುವ ಮಾತಿನ ಚಕಮಕಿ ಇಲ್ಲಿ ನಡೀತು. ಸೊ ಇವರೆಲ್ಲ ಸ್ಪರ್ಧಿಗಳು, ಸುಮಾರು ಸ್ಪರ್ಧಿಗಳು ಚೈತ್ರ ಕುಂದಾಪುರ ಮೇಲೆ ಮುಗಿಬಿದ್ದಿದ್ದಂತೂ ನಿಜ ವೀಕ್ಷಕರ. ಆದ್ರೆ ಅಸಲಿ ಸತ್ಯ ಚೈತ್ರ ಕುಂದಾಪುರ ಅವರು ಮಾಡಿದ್ದು ತಪ್ಪು. ಹೌದು, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ವಾದ ಪ್ರತಿವಾದಗಳಲ್ಲಿ ಇದೀಗ ಬಹಳ ಸಂಖ್ಯೆ ಜನ ಒಂದು ಸ್ಪರ್ಧಿಗಳು ಅಲ್ಲಿ ಚೈತ್ರ ಕುಂದಾಪುರ ಅವರ ವಿರುದ್ಧವಾಗಿ ನಿಂತಿದ್ರು. ಸೊ ಅದರಲ್ಲಿ ಏನು ಸ್ಪರ್ಧಿಗಳೆಲ್ಲ ಕೂಡ ಅವರ ತಪ್ಪನ್ನ ಇಲ್ಲಿ ಅರಿವು ಮನ್ನಾ ಮಾಡಿಕೊಡ್ತಾರೆ ವೀಕ್ಷಕರೇ. ಹಂಸ ಅವರ ಕ್ಯಾಪ್ಟನ್ಸಿಯಲ್ಲಿ ನಡೀತಾ ಇತ್ತು ಇದೊಂದು ಅನರ್ಹರ ಒಂದು ವಾದ ಪ್ರತಿವಾದ. ಸೊ ಬಿಗ್ ಬಾಸ್ ನಲ್ಲಿ ಪ್ರೋಮೋ ರಿಲೀಸ್ ಆಗಿರೋದು ನೀವೆಲ್ಲ ನೋಡಿದ್ರೆ ನಿಮಗೂ ಕೂಡ ಅನ್ಸುತ್ತೆ, ಇಷ್ಟರ ಮಟ್ಟಿಗೆ ನಡೀತಾ ಇದೆಯಾ ಬಿಗ್ ಬಾಸ್, ಒಂದು ಸಂಚಲನ ಸೃಷ್ಟಿ ಮಾಡ್ತಾ ಇದೆ ಅಂತ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಅಂತ ಹೇಳ್ತಾ ಇಬಿಡ ನಮಗಿಸ್ತಾ ವೀಕ್ಷಕರು. Thank you.